ನಾವು ಶಾಂತಿಯುತವಾಗೇ ಕೂತಿದ್ವಿ. ಅವ್ರು ಡಿ ಜೆ ಹಾಕ್ಬಾರ್ದಂತ ಹೇಳಿದ್ರು. ಅಷ್ಟ್ರ ಬೇಗ ಇನ್ನು ಡಿ ಜೆ ಆನ್ ಸಹಿತ ಮಾಡಿದ್ದಿಲ್ಲ ನಾವು. ಅಷ್ಟು ಬೇಗ ನಮಗೆ ಬಳೆ ಎಲ್ಲ ಹೊತ್ತಿ ಜೋರಾಗಿ ಲಾಠಿಯಿಂದ ನಮ್ಮ ಆ ಕಡೆ ದಬ್ಬಿದ್ರು. ಇವರಿಗೆ ಸೀರೆ ಎಲ್ಲ ಎಳೆದು ಇದ್ ಮಾಡಿದ್ದಾರೆ. ನಾವು ಇನ್ನು ಕೂತ್ಕೊಂಡು ನಿಧಾನಕ್ಕೆ ನಾವು ಎದೇಳ್ತೀವಿ ಅನ್ನಕ್ಕೂ ನಮ್ಮನ್ನ ಬಿಡ್ತಾ ಇಲ್ಲ. ಅಷ್ಟು ಜೋರಾಗಿ ನಮ್ಮನ್ನ ದಬ್ಬಿ ಬಿಟ್ರು.
ಅಮ್ಮ, ನೀವ್ ಹೇಳಿ, ಈಗ ಈ ರೀತಿಯಾಗಿ ಗಣೇಶೋತ್ಸವ ವರ್ಷಕ್ಕೊಂದು ಸಾರಿ ಬರುವಂತ ಹಬ್ಬವನ್ನ ನೂರೆಂಟು ಪರ್ಮಿಷನ್ ಇಟ್ಕೊಂಡು ಆಚರಣೆ ಮಾಡಬೇಕು ಅಂದ್ರೆ
ಬರೀ ಒಂದು ಧರ್ಮವನ್ನ ಮಾತ್ರ, ಬರೀ ಒಂದು ಮತವನ್ನ, ಅದು ಧರ್ಮ ಅಲ್ಲ, ಮತವನ್ನ ಮಾತ್ರ ಕೇಂದ್ರೀಕೃತ ಮಾಡಿಕೊಂಡು ನಮ್ಮ ಹಿಂದೂ ಇಷ್ಟು ಸಮಸ್ತ ಬಂಧು ಬಾಂಧವರ ಒಂದು ಮನಸ್ಥಿತಿಗೆ ನೋವು ಉಂಟು ಮಾಡುವಂಥದ್ದು ರಾಜ್ಯ ಸರ್ಕಾರಕ್ಕೂ ಕೂಡ ಶೋಭೆ ಅಲ್ಲ. ರಾಜ್ಯ ಸರ್ಕಾರಕ್ಕೆ ನಾವೆಲ್ಲರೂ ಹಿಂದೂಗಳು ಕೂಡ, ನಾವು ಅವರನ್ನು ಕೂಡ, ನಾವು ಕೂಡ ಅವ್ರನ್ನ ಚುನಾಯಿತರನ್ನಾಗಿ ಮಾಡಿದೀವಿ, ನಾವು ಕೂಡ ಅವ್ರಿಗೆ ವೋಟ್ ಹಾಕಿದೀವಿ. ಅಂತ ಪಾಪಕ್ಕೆ ಇವತ್ತು ನಮಗೇನಕ್ಕೆ ಈ ತರ ಶಿಕ್ಷೆ? ವರ್ಷಕ್ಕೆ ಒಂದ್ಸರಿ ಬರ್ತಾ ಇರುವಂತದ್ದು, ವರ್ಷಕ್ಕೆ ಒಂದ್ಸರಿ ಬರ್ತಾ ಇರುವಂತ ಈ ಹಬ್ಬದಲ್ಲಿ ನಮಗಳಿಗೆ ಮಾತ್ರ ಈ ತರದ ತಾಕೀತು. ಅವ್ರುಗಳಿಗೆ ಹೇಳಿ ಆವಾಗ ನಾವು ವಿಡಿಯೋವನ್ನ ತೋರಿಸಿದ್ವಿ, ಬೇರೆ ಕಡೆಗಳಲ್ಲಿ ಡಿಜೆ ಹಾಕಿ ಮುಸ್ಲಿಂ ಮೊನ್ನೆ ಹಬ್ಬದಲ್ಲಿ ಕುಣಿದಿರುವಂತ ವಿಡಿಯೋನ ತೋರಿಸಿದ್ರೆ ಪೊಲೀಸ್ನವ್ರು ಹೇಳ್ತಾರೆ ನಾವು ಅದನ್ನ ಬಂಧನ, ನಾವು ಅದನ್ನ ವಶಕ್ಕೆ ತಗೊಂಡಿದೀವಿ. ಯಾವಾಗ? ಆಮೇಲೆ. ನಮಗ್ ಮಾತ್ರ ಬರ್ತಾ ಇದ್ದಂಗೆನೆ ನಮ್ಮನ್ನ ತಡೆದು ಬಿಟ್ಟು ನಮ್ಮ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಭಂಗ ತರಿಸುವಂತದ್ದು. ಅಂದ್ರೆ ಒಂದು ಕಡೆಗೆ ಪರ್ಮಿಷನ್ ಕೊಡುವಂತದ್ದು, ಒಂದು ಕಡೆಯಲ್ಲಿ ನಿರ್ಬಂಧವನ್ನ ಹೇರುವಂತದ್ದು. ಯಾಕೆ ಅಂತ ಹೇಳಿದ್ರೆ ಹಿಂದೂಗಳನ್ನ ಕೆರಳಿಸ್ಬೇಕು ಅಂತ ಹೇಳ್ಕೊಂಡು. ನಮ್ಮ ತಾಳ್ಮೆಗೂ ಮಿತಿ ಇಲ್ವಾ ಸರ್? ಹಂಗಾದ್ರೆ ನಾವು ಕೂಡ ನಾವು ಶಾಂತಿಯುತವಾಗಿ ಈಗ ನಮ್ಮ ಒಂದು ಸಂಭ್ರಮವನ್ನ ನಾವು ಸಂಭ್ರಮಿಸ್ತಾ ಇದ್ದಾಗ ನಮಗೆ ಯಾಕೆ ಈ ತರ ಮಾಡ್ಬೇಕು? ಮಕ್ಕಳು ಮರಿಗಳನ್ನ ಕೂರ್ಕೊಂಡು ಹೆಣ್ಮಕ್ ಹೆಣ್ಮಕ್ಳೆಲ್ಲ ಸೇರ್ಕೊಂಡು ನಾವಿಲ್ಲಿ ಸಂಭ್ರಮಿಸ್ತಾ ಇದ್ರೆ ಅದನ್ನ ಬಂದು ಪೊಲೀಸ್ ಇಲಾಖೆ ಈ ತರ ದೌರ್ಜನ್ಯ ಮಾಡ್ತಾ ಇದೆ ಅಂತ. ನಾವು ಯಾವುದೇ ರೀತಿಯಾದಂತ ಪೆಟ್ರೋಲ್ ಬಾಂಬ್ಗಳನ್ನ ಎಸ್ದಿಲ್ಲ, ನಾವು ಯಾವುದೇ ರೀತಿಯಾದಂತ ವಿಧ್ವಂಸಕ ಕೃತ್ಯಗಳನ್ನ ನಾವು ಮಾಡಿಲ್ಲ. ಹಾಗಿದ್ರೆ ನಮಗೇನಕ್ಕೆ ಇದು? ಅರುಣಾ ಭಟ್ ಅಂತ ಸರ್.
ನಾವು ಹಬ್ಬ ಅಂತ ಹೇಳ್ಬಿಟ್ಟು ಎಲ್ಲ ಹೆಣ್ಮಕ್ಳು ಮಕ್ಕಳು ಎಲ್ಲರೂ ಬಂದಿದ್ದಾರೆ ಇಲ್ಲಿ. ನಾವೆಲ್ಲ ಅಲಂಕಾರ ಮಾಡ್ಕೊಂಡು ಜಸ್ಟ್ ಸುಮ್ಮನೆ ಹಂಗೆ ಕೂತಿದ್ದೀವಿ. ನಮಗೆ ಕಾಲುಗಳಲ್ಲಿ ಶೂ ಕಾಲುಗಳಲ್ಲೆಲ್ಲ ನಮ್ಮನ್ನ ಹರ್ಟ್ ಮಾಡಿ ಲಾಠಿಗಳಲ್ಲೆಲ್ಲ ಬೇಕಂತ ಚುಚ್ಚೋ ಥರ ಇಟ್ಕೊಂಡು ನಮ್ಮ ಮೂವರ ಮೇಲೆ ದೌರ್ಜನ್ಯ ಥರ ನಮ್ಮ ಸೀರೆಗಳೆಲ್ಲ ಎಳೆದು ಬಿಟ್ಟು ಕೈಯಲ್ಲಿರೋ ಬಳೆಗಳನ್ನೆಲ್ಲ ಒಡೆದು ನಮ್ಗೊಂಥರ ಇವತ್ತು ಅನ್ಸ್ಬಿಡ್ತು, ನಾವು ಈ ನಮ್ಮ ಭಾರತ ದೇಶದಲ್ಲಿ ಇದೀವೋ ಇಲ್ಲ ಬೇರೆ ಕಂಟ್ರಿಗೆ ಏನಾದರೂ ಹೋಗಿದೀವೋ, ಇನ್ನು ನಮ್ಗೆ ಸುರಕ್ಷತೆ, ನಾವು ಮಕ್ಕಳನ್ನ ಎಲ್ಲರನ್ನ ವೃದ್ಧರನ್ನೆಲ್ಲ ಕರ್ಕೊಂಡು ಇನ್ನು ಹಬ್ಬಗಳು ಹುಣ್ಣಿಮೆಗಳು ಮಾಡ್ಬೇಕಾ ಬೇಡ ಅಂತ ಇವತ್ತು ಬಹಳ ನಮ್ಗೊಂದು ಪ್ರಶ್ನೆ ಆಗ್ಬಿಟ್ಟಿದೆ. A C P Chandan Kumar sir ಅವರು ಇದ್ದಾರೆ, ಅವರು ಇದ್ದಾರೆ, ಅವ್ರ ಮುಂದೆ ಬರೀ ಇಬ್ಬರೇ ಇಬ್ರು ಮಹಿಳಾ ಪೊಲೀಸ್ಗಳು ಬಂದಿದ್ದಾರೆ. ಇಷ್ಟು ಜನ ಹೆಣ್ಮಕ್ಳಿದ್ದಾರೆ ನೋಡಿ, ಇಲ್ಲೆಲ್ಲ ಮಕ್ಕಳೆಲ್ಲ ಇದ್ದಾರೆ. ನಮ್ಗೆ ಬೇಕಂತ ಮುಂದೆ ಕೂತಿರೋರ್ನೆಲ್ಲ ಎಳ್ದಾಡಿ ನಡೀರಿ ಹತ್ತಿಸ್ತೀವಿ ಅಂತಾರೆ. ಹಾ, ನಾವು ಮೂರು ಮುಂದೆ ಕುತ್ಕೊಂಡಿದೀವಿ, ಜಸ್ಟ್ ಕುತ್ಕೊಂಡಿದೀವಿ ಜಸ್ಟ್ ಕುತ್ಕೊಂಡಿದೀವಿ ಏ ನಡೀರಿ ಅಂತ ಹೇಳ್ಬಿಟ್ಟು ಸಿಂಗ್ಲರ್ ಆಗಿ ಮಾತಾಡ್ಕೊಂಡು ನಮ್ಮ ಬಟ್ಟೆಗಳೆಲ್ಲ ಎಳ್ಕೊಂಡು ಅವ್ರಿಗೆ ಬಳೆ ಎಲ್ಲ ಒಡೆದಾಕಿ ಮತ್ತೆ ಲಾಠಿ ತಗೊಂಡೆಲ್ಲ ನಮ್ಗೆ ಹಿಂದ್ಗಡೆಯಿಂದ ನಾವು ಕುತ್ಕೊಂಡಿದ್ರೆ ಹಿಂಗ್ ಚುಚ್ಚುತ್ತಾ ಇದ್ದಾರೆ. ಕಾಲುಗಳಲ್ಲಿ ಶೂಸಲ್ಲೆಲ್ಲ ನಮ್ಗೆ ನೋವು ಮಾಡ್ತಿದ್ದಾರೆ. ನಾವು ಕೂತಿದ್ರೆ ನಾವು ಹಾಗೆ ಕೂತಿದ್ವಿ.